My channel. ಇವತ್ತಿನ ಈ ಕ್ಲಾಸಲ್ಲಿ ಉತ್ತರದ ಹಿಮಾಲಯ ಶ್ರೇಣಿಗಳ ಬಗ್ಗೆ ತಿಳಿತಾ ಹೋಗೋಣ. ಇದರಲ್ಲಿ ಈ ಹಿಮಾಲಯ ಶ್ರೇಣಿಗಳು ಟರ್ಷರಿ ಯುಗದಲ್ಲಿ ನಿರ್ಮಾಣವಾಗಿವೆ. ಟರ್ಷರಿ ಯುಗ ಅಂತಂದು ಹೇಳಿದ್ರೆ 70 ಮಿಲಿಯನ್ ವರ್ಷಗಳ ಹಿಂದೆ ನಿರ್ಮಾಣವಾಗಿದೆ. ಈ ಇಷ್ಟು 70 ದಶಲಕ್ಷ ವರ್ಷಗಳ ಹಿಂದೆ ಇಲ್ಲಿ ತೇತೀಸ್ ಅನ್ನುವಂಥ ಒಂದು ಸಮುದ್ರ ಇತ್ತು. ಈ ಲಾರೇಷಿಯಾ ಮತ್ತು ಇಂಡಿಯನ್ ಪ್ಲೇಟ್ಗಳ ಒಂದಕ್ಕೊಂದು ಡಿಕ್ಕಿ ಹೊಡೆದ್ರ ಮೂಲಕ ಮತ್ತು ಭೂಮಿಯ ಆಂತರಿಕ ಶಕ್ತಿಯಿಂದ ಈ ತೇತೀಸ್ ಸಮುದ್ರವು ಭೂಮಿಯ ಅಂತ ಹುದುಗಲ್ಪಟ್ಟು ಆ ಎರಡೂ ಪ್ಲೇಟ್ಗಳು ಎತ್ತರಿಸಲ್ಪಡುತ್ತವೆ. ಆ ಭಾಗದಲ್ಲಿ ಈ ಹಿಮಾಲಯ ಶ್ರೇಣಿಗಳು ನಿರ್ಮಾಣವಾಗಿವೆ. ಇಲ್ಲಿ ಅತಿ ಹೆಚ್ಚು ಇವುಗಳನ್ನ ನಾವು ನವಮಡಿಕೆ ಪರ್ವತಗಳು ಅಂತಂದೇಳಿ ಕರಿತೀವಿ. ಇಲ್ಲಿ ಅತಿ ಹೆಚ್ಚಾಗಿ ಪದರುಶಿಲೆಗಳನ್ನ ನೋಡ್ತೀವಿ. ಈ ಉತ್ತರದ ಹಿಮಾಲಯ ಪರ್ವತ ಶ್ರೇಣಿಗಳನ್ನು ನಾವು ಮೂರು ಭಾಗಗಳಾಗಿ ವಿಂಗಡಣೆ ಮಾಡ್ತೀವಿ. ಮೊದಲನೇದಾಗಿ ಮಹಾ ಹಿಮಾಲಯ ಅಥವಾ ಹಿಮಾದ್ರಿ ಅಂತ ಹೇಳಿ ಕರಿತೀವಿ. ಎರಡನೇದು ಮಧ್ಯ ಹಿಮಾಲಯ ಅಥವಾ ಅದನ್ನು ಹಿಮಾಚಲ ಅಂತ ಕರಿತೀವಿ. ಇನ್ನು ಮೂರನೇ ಭಾಗ ಕೆಳ ಹಿಮಾಲಯ ಅಥವಾ ಶಿವಾಲಿಕ್ ಅಂತಂದೇಳಿ ಕರಿತೀವಿ. ಈ ಮಹಾ ಹಿಮಾಲಯ ಪರ್ವತ ಶ್ರೇಣಿಗಳನ್ನು ನೋಡ್ತಾ ಹೋಗೋಣ. ಮಹಾ ಹಿಮಾಲಯ ಪರ್ವತ ಶ್ರೇಣಿಗಳು ಇವು ಪ್ರಪಂಚದ ಅತಿ ಎತ್ತರವಾಗಿರುವಂಥ ಶಿಖರಗಳನ್ನು ಹೊಂದಿದೆ. ಈ ಇದರ ಸರಾಸರಿ ಎತ್ತರ ಬಂದ್ಬಿಟ್ಟು 6100 ಕಿಲೋಮೀಟರ್ವರೆಗೂ ಎತ್ತರವನ್ನು ಹೊಂದಿದೆ. ಇದು ಕಾಶ್ಮೀರದ ನಂಗಾ ಪರ್ವತದಿಂದ ಬ್ರಹ್ಮಪುತ್ರ ನದಿಯ ಕಂದರದ ಬಳಿ ಇರುವಂತಹ ನಾಮ್ಚೆ ಬರ್ವಾ ಅನ್ನುವಂಥ ಶಿಖರದವರೆಗೂ ಕೂಡ ಈ ಪರ್ವತ ಶ್ರೇಣಿಗಳು ಹರಡಿವೆ. ಯಾವುವು? ಮಹಾ ಹಿಮಾಲಯ ಪರ್ವತ ಶ್ರೇಣಿಗಳು. ಇಲ್ಲಿ ಅತ್ಯಂತ ಎತ್ತರವಾಗಿರುವಂಥ ಶಿಖರ ಯಾವುದು ಅಂತಂದು ಹೇಳಿದ್ರೆ ಎವರೆಸ್ಟ್, ಮೌಂಟ್ ಎವರೆಸ್ಟ್ ಶಿಖರ. ಇದರ ಎತ್ತರ ಬಂದ್ಬಿಟ್ಟು 8848 ಮೀಟರ್ಗಳಷ್ಟು ಎತ್ತರವನ್ನು ಹೊಂದಿದೆ. ಇದನ್ನು ನೇಪಾಳದಲ್ಲಿ ಸಾಗರ ಮಾತಾ ಅಂತಂದೇಳಿ ಕರಿತೀವಿ. ಅದೇ ರೀತಿ ಚೀನಾದಲ್ಲಿ ಚೋಮಾ ಲುಂಗ್ಮಾ ಅಂತಂದು ಹೇಳ್ಬಿಟ್ಟು ಕರೀತಾರೆ. ಈ ಶ್ರೇಣಿಗಳನ್ನು ನಾವು ಜಮ್ಮು ಕಾಶ್ಮೀರದಲ್ಲಿ ಜಾಸ್ಕರ್ ಶ್ರೇಣಿ ಅಂತಂದೇಳಿ ಕರೀತಾರೆ. ಇಲ್ಲಿ ಎತ್ತರವಾಗಿರುವಂಥ ಅತಿ ಹೆಚ್ಚು ಶಿಖರಗಳನ್ನ ನೋಡ್ತಾ ಹೋಗ್ತೀವಿ. ಮೊದಲನೇದಾಗಿ ಧವಳಗಿರಿ, ನಂಗಾ ಪರ್ವತ ಅಂತಂದೇಳಿ ಒಂದು ಬರುತ್ತೆ. ಇದು ಕಾಶ್ಮೀರದಲ್ಲಿ ನಂಗಾ ಪರ್ವತ ಅಂತಂದು ಹೇಳ್ಬಿಟ್ಟು, ನಂತರದಲ್ಲಿ ಧವಳಗಿರಿ ಇದು ನೇಪಾಳದಲ್ಲಿ ಕಂಡುಬರುತ್ತೆ. ಅದೇ ರೀತಿ ಮಕಾಲು ಮತ್ತು ಮನಸ್ಲು ಇವೆರಡೂ ಕೂಡ ನಾವು ನೇಪಾಳದಲ್ಲೇ ನೋಡ್ತೀವಿ. ಅದಾದಮೇಲೆ ಗೌರಿಶಂಕರ ಶಿಖರ, ಇದರ ನಂತರ ಅನ್ನಪೂರ್ಣ ಶಿಖರ, ಅನ್ನಪೂರ್ಣ ಇದು ಉತ್ತರಾಖಂಡದಲ್ಲಿ ಕಂಡುಬರುತ್ತೆ. ಅದೇ ರೀತಿ ನಂದಾದೇವಿ ಶಿಖರ ಇದು ಕೂಡ ಉತ್ತರಾಖಂಡದಲ್ಲೇ ಕಂಡುಬರುತ್ತೆ. ಮಹಾ ಹಿಮಾಲಯಗಳಲ್ಲಿ ಅತ್ಯಂತ ಎತ್ತರವಾದ ಶಿಖರ ಮೌಂಟ್ ಎವರೆಸ್ಟು, ಎರಡನೇ ಅತ್ಯಂತ ದೊಡ್ಡ ಶಿಖರ ಕಾಂಚನಜುಂಗ, ಅದಾದಮೇಲೆ ಮಕಾಲು ಆದಮೇಲೆ ಧವಳಗಿರಿ, ಅದೇ ರೀತಿ ಜೋಯು, ನಂಗಾ ಪರ್ವತ, ಅನ್ನಪೂರ್ಣ ಶ್ರೇಣಿ, ಈ ರೀತಿಯಲ್ಲಿ ಆ ಶ್ರೇಣಿಗಳನ್ನ ನಾವು ವಿಂಗಡಿಸ್ತಾ ಹೋಗ್ತೀವಿ. ಅದಾದಮೇಲೆ ಈ ಮೌಂಟ್ ಎವರೆಸ್ಟ್ ಹಿಮಾಲಯ ಪರ್ವತ ಶ್ರೇಣಿಯಲ್ಲಿ ಎರಡನೆಯ ಭಾಗ ಆಗಿರುವಂತಹ ಮಧ್ಯ ಹಿಮಾಲಯ ಶ್ರೇಣಿಗಳನ್ನು ನೋಡ್ತಾ ಹೋಗೋಣ. ಈ ಮಧ್ಯ ಹಿಮಾಲಯವನ್ನು ನಾವು ಹಿಮಾದ್ರಿ, ಹಿಮಾಚಲ ಅಂತಂದೇಳಿ ಕೂಡ ಕರಿತೀವಿ, ಅಥವಾ ಒಳ ಹಿಮಾಲಯ ಅಂತ ಹೇಳಿ ಕರಿತೀವಿ. ಇದರ ಸರಾಸರಿ ಎತ್ತರ ಬಂದ್ಬಿಟ್ಟು 3600 ಮೀಟರ್ ಇದ್ದ 4500 ಮೀಟರ್ವರೆಗೂ ಇದರ ಸರಾಸರಿ ಎತ್ತರ ಇರುತ್ತೆ. ಇದರ ಅಗಲ 60ರಿಂದ 80 ಕಿಲೋಮೀಟರ್ ಅಗಲವನ್ನು ಹೊಂದಿದೆ. ಇವುಗಳನ್ನ ಮಧ್ಯ ಹಿಮಾಲಯ ಅಂತ ಕೂಡ ಕರಿತೀವಿ ಅಥವಾ ಒಳ ಹಿಮಾಲಯ ಅಂತ ಕರಿತೀವಿ. ಇಲ್ಲಿ ಕಂಡುಬರುವಂಥ ಪ್ರಮುಖ ಪರ್ವತಗಳು ಯಾವ್ಯಾವು ಅಂತಂದೇಳಿದ್ರೆ ಪಿರ್ ಪಂಜಾಲ್, ದೌಲಾದರ್, ಮಸ್ಸೂರಿ ಆ್ಯಂಡ್ ನಾಗ್ತಿಬ್ಬ, ಮಹಾಭಾರತ ಅನ್ನುವಂತಹ ಪ್ರಮುಖವಾಗಿರುವಂಥ ಪರ್ವತ ಶ್ರೇಣಿಗಳನ್ನು ಇಲ್ಲಿ ನೋಡ್ತೀವಿ. ಇದರಲ್ಲಿ ಮೊದಲನೇದಾಗಿ ಪಿರ್ ಪಂಜಾಲ್ ಶ್ರೇಣಿ. ಈ ಪಿರ್ ಪಂಜಾಲ್ ಶ್ರೇಣಿ ಜೀಲಂ ನದಿಯಿಂದ ಬಿಯಾಸ್ ನದಿಯವರೆಗೂ, ಜೀಲಂ ನದಿಯಿಂದ ಬಿಯಾಸ್ ನದಿವರೆಗೂ ಕೂಡ ಇದು ವ್ಯಾಪಿಸಿದೆ. ಇಲ್ಲಿ ಕಂಡುಬರುವಂಥ ಪ್ರಮುಖ ಶಿಖರಗಳು ಯಾವ್ಯಾವು ಅಂತಂದು ಹೇಳಿದ್ರೆ ಪಂಜಾಲ್ ಶ್ರೇಣಿ, ಬನಿಹಾಲ್ ಶ್ರೇಣಿ. ಪಂಜಾಲ್ ಮತ್ತು ಬನಿಹಾಲ್ ಅನ್ನುವಂಥ ಶ್ರೇಣಿಗಳನ್ನು ಇಲ್ಲಿ ನೋಡ್ತೀವಿ. ಇದನ್ನು ಭಾರತದ ಶೀತ ಮರುಭೂಮಿ ಅಂತ ಹೇಳಿ ಕರಿತೀವಿ. ಯಾವುದನ್ನು? ಪಿರ್ಪಂಜಾಲ್ ಶ್ರೇಣಿಯನ್ನು ಭಾರತದ ಶೀತ ಮರುಭೂಮಿ ಅಂತಂದೇಳಿ ಕರೀತಾರೆ. ಅದೇ ರೀತಿ ಇಲ್ಲಿ ಇದಕ್ಕೆ ಇನ್ನೊಂದು ಹೆಸರು ಕೂಡ ಇದೆ, ಬರೆಯಲು ಬಳಸುವಂಥ ಡೆಸ್ಕ್ ಆಕಾರದ ಶ್ರೇಣಿ ಅಂತಂದೇಳಿ ಕೂಡ ಇದನ್ನು ಕರೆಯುತ್ತಾರೆ. ಯಾವುದು? ಪಿರ್ಪಂಜಾಲ್ ಶ್ರೇಣಿ. ಈ ಪಿರ್ಪಂಜಾಲ್ ಶ್ರೇಣಿ ಯಾವುದಕ್ಕೆ ಉದಾಹರಣೆ? ಮಧ್ಯ ಹಿಮಾಲಯ. ಮಧ್ಯ ಹಿಮಾಲಯದಲ್ಲಿ ಕಂಡುಬರುವಂಥ ಪ್ರಮುಖ ಶಿಖರಗಳಿವು. ಮೊದಲನೇದಾಗಿ ಪಿರ್ಪಂಜಾಲ್ ಶ್ರೇಣಿ, ಧೌಲಾಧರ್, ಮಸ್ಸೂರಿ, ನಾಗ್ತಿಬ್ಬ, ಮಹಾಭಾರತ. ಇದರಲ್ಲಿ ಪಿರ್ಪಂಜಾಲ್ ಅನ್ನುವಂಥದ್ದು ಅತಿ ಮುಖ್ಯ ಶ್ರೇಣಿ ಆಗುತ್ತೆ. ಇಲ್ಲಿ ಅನೇಕ ಗಿರಿಧಾಮಗಳನ್ನು ಕೂಡ ನಾವು ನೋಡ್ತೀವಿ. ಯಾವ್ಯಾವು? ಹಿಮಾಚಲ ಪ್ರದೇಶದಲ್ಲಿ ಡಾಲ್ ಹೌಸಿ ಮತ್ತು ಸಿಮ್ಲಾ ಅನ್ನುವಂತಹ ಗಿರಿಧಾಮವನ್ನು ನೋಡ್ತೀವಿ. ಅದಾದಮೇಲೆ ಈ ಶಿಮ್ಲಾವನ್ನು ನಾವು ಗಿರಿಧಾಮಗಳ ರಾಣಿ ಅಂತಂದೇಳಿ ಕರಿತೀವಿ. ಶಿಮ್ಲಾ ನಗರ, ಶಿಮ್ಲಾ ರಾಜ್ಯವನ್ನು ಗಿರಿಧಾಮಗಳ ರಾಣಿ ಅಂತಂದೇಳಿ ಕರಿತೀವಿ. ಅದೇ ರೀತಿ ಉತ್ತರಾಖಂಡದಲ್ಲಿ ಮಸ್ಸೂರಿ, ರಾಣಿಖೇತ್, ನೈನಿತಾಲ್, ಭೀಮ್ತಾಲ್ ಅನ್ನುವಂತಹ ಗಿರಿಧಾಮಗಳು. ಜಮ್ಮು ಕಾಶ್ಮೀರದಲ್ಲಿ ಚಕ್ರಾತ್, ಗುಲ್ಮರ್ಗ್ ಆ್ಯಂಡ್ ಪಶ್ಚಿಮ ಬಂಗಾಳದಲ್ಲಿ ಡಾರ್ಜಿಲಿಂಗ್ ಅನ್ನುವಂತಹ ಗಿರಿಧಾಮಗಳ ಅತಿ ಮುಖ್ಯ ಗಿರಿಧಾಮಗಳನ್ನು ನಾವು ಈ ಶ್ರೇಣಿಯಲ್ಲಿ ನೋಡ್ತೀವಿ. ಇನ್ನು ಮೂರನೇದಾಗಿ ಶಿವಾಲಿಕ್ ಶ್ರೇಣಿ. ಈ ಶಿವಾಲಿಕ್ ಶ್ರೇಣಿ ಇತ್ತೀಚೆಗೆ ನಿರ್ಮಾಣವಾಗಿರುವಂಥ ಶ್ರೇಣಿಯಾಗಿದೆ. ಈ ಶಿವಾಲಿಕ್ ಶ್ರೇಣಿ ಅನ್ನುವಂಥದ್ದು ಇತ್ತೀಚೆಗೆ ನಿರ್ಮಾಣವಾಗಿರುವಂಥ ಶ್ರೇಣಿಯಾಗಿದೆ. ಇದು ಅತಿ ಕಡಿಮೆ ಎತ್ತರವನ್ನು ಹೊಂದಿರುವಂಥ ಶ್ರೇಣಿ. ಈ ಕೆಳಭಾಗದ ಶ್ರೇಣಿಗಳಂತಂದೇಳಿ ಕರಿತೀವಿ ಶಿವಾಲಿಕ್ ಶ್ರೇಣಿಯಲ್ಲಿ. ಇದು ಅತಿ ಕಡಿಮೆ ಎತ್ತರವನ್ನು ಹೊಂದಿರುವಂಥ ಶೈಲಿಯಾಗಿದೆ. ಹಾಗೆ ಅದೇ ರೀತಿ ಇದನ್ನು ಪಾದಬೆಟ್ಟಗಳು ಅಂತಂದು ಹೇಳಿ ಕರಿತೀವಿ. ಇಲ್ಲಿ ಅತಿ ಹೆಚ್ಚಾಗಿ ಮೆಕ್ಕಲು ಮಣ್ಣಿನಿಂದಲೇ ನಿರ್ಮಿತವಾಗಿರೋದು. ಯಾಕಂದರೆ ಇಲ್ಲಿ ನದಿಗಳು ಅತಿ ಪಾದ ಬೆಟ್ಟಗಳಲ್ಲಿ ನದಿಗಳು ಹರಿಯೋದ್ರಿಂದ ಆ ಹೊಸ ಮಣ್ಣನ್ನು ತರೋದ್ರಿಂದ ಇಲ್ಲಿ ಇದು ಅತಿ ಮೆಕ್ಕಲು ಮಣ್ಣಿನಿಂದ ನಿರ್ಮಿತವಾಗಿರುವಂತಹ ಬೆಟ್ಟಗಳು ಅಂತಂದೇಳಿ ಕರಿತೀವಿ. ಅದೇ ರೀತಿ ಇಲ್ಲಿ ಇದರ ಸರಾಸರಿ ಎತ್ತರ ಬಂದ್ಬಿಟ್ಟು 600 ಮೀಟರ್ನಿಂದ 1500 ಮೀಟರ್ವರೆಗೂ ಸರಾಸರಿ ಎತ್ತರವನ್ನು ಹೊಂದಿದೆ. ಇಲ್ಲಿ ಸಮತಟ್ಟಾದ ಕಿರಿದಾದ ಮೈದಾನಗಳಿಂದಾಗಿರೋದು. ಆ ಸಮತಟ್ಟಾದ ಕಿರಿದಾದ ಮೈದಾನಗಳನ್ನು ನಾವು ಇಲ್ಲಿ ಡೂನ್ಗಳು ಅಂತಂದೇಳಿ ಕರಿತೀವಿ. ಈ ಡೂನ್ಗಳು ಎಲ್ಲಿವೆ ಅಂತಂದೇಳಿದ್ರೆ ಇವು ಹರಿದ್ವಾರದಿಂದ ಋಷಿಕೇಶಗಳ ನಡುವೆ, ಹರಿದ್ವಾರ ಮತ್ತು ಋಷಿಕೇಶದ ನಡುವೆ ಕಂಡುಬರುತ್ತೆ. ಆಮೇಲೆ ಇನ್ನೊಂದು ಇಂಪಾರ್ಟೆಂಟ್ ಪಟ್ಕಾಯ್ ಬಮ್ ಅನ್ನುವಂಥ ಶ್ರೇಣಿ. ಈ ಶಿವಾಲಿಕ್ ಬೆಟ್ಟಗಳಲ್ಲಿ ಕಂಡು ಬರುವಂತಹ ಪಟ್ಕಾಯ್ ಬಮ್ ಅನ್ನುವಂಥ ಶ್ರೇಣಿ ಇದು ಅರುಣಾಚಲ ಪ್ರದೇಶ ಮತ್ತು ಭಾರತ ಮತ್ತು ಅರುಣಾಚಲ ಪ್ರದೇಶದ ನಡುವೆ ಒಂದು ಗಡಿಯಂತೆ ಅರುಣಾಚಲ ಪ್ರದೇಶದಲ್ಲಿ ಕಂಡುಬರುತ್ತೆ ಪಟ್ಕಾಯ್ ಬೊಮ್ಮ ಅನ್ನುವಂಥ ಶ್ರೇಣಿ. ಅದು ಭಾರತ ಮತ್ತು ಅರುಣಾಚಲ ಪ್ರದೇಶದ ನಡುವೆ ಒಂದು ಗಡಿಯಾಗಿದೆ ಅಂತ ಹೇಳಿ. ಅದೇ ರೀತಿ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್, ಈ ಶಿವಾಲಿಕ್ ಬೆಟ್ಟ ಶ್ರೇಣಿಗಳನ್ನು ಆಲ್ಪ್ಸ್ ಪರ್ವತದಲ್ಲಿ ಕಂಡುಬರುವಂತಹ ಜೂರಾ ಮಾದರಿಯ ಮಡಿಕೆ ಬೆಟ್ಟಗಳಿಗೆ, ಮಡಿಕೆ ಪರ್ವತಗಳಿಗೆ ಇದು ಉದಾಹರಣೆಯಾಗಿದೆ. ಯಾವುದು? ಶಿವಾಲಿಕ್ ಪರ್ವತ ಶ್ರೇಣಿ ಅಂತ ಅನ್ನೋದು ಆಲ್ಪ್ಸ್ ಪರ್ವತದಲ್ಲಿ ಕಂಡುಬರುವಂತಹ ಜೂರಾ ಮಾದರಿಯ ಮಡಿಕೆ ಪರ್ವತಗಳಿಗೆ ಇದು ಉದಾಹರಣೆಯಾಗಿದೆ. ಇನ್ನು ಕೊನೆಯದಾಗಿ ಹಿಮಾಲಯದಾಚೆಯ ಶ್ರೇಣಿಗಳು ಅಂತ ಹೇಳಿ. ಹಿಮಾಲಯದಾಚೆಯ ಶ್ರೇಣಿಗಳು ಅಂತಂದು ಹೇಳಿದ್ರೆ ಜಮ್ಮು ಕಾಶ್ಮೀರದ ಪಾಮೀರ್ ಗ್ರಂಥಿಯಿಂದ ಪ್ರಾರಂಭವಾಗಿ ಸಿಂಧೂ ನದಿಯ ಕಣಿವೆಯವರೆಗೂ ಹರಡಿರುವಂತಹ ಪರ್ವತ ಶ್ರೇಣಿಗಳಿಗೆ ಹಿಮಾಲಯದಾಚೆ ಪರ್ವತ ಶ್ರೇಣಿಗಳು ಅಂತಂದೇಳಿ ಕರಿತೀವಿ. ಇದು ಯಾವ ಕಡೆ ಬರುತ್ತೆ ಅಂತಂದೇಳಿದ್ರೆ ಮಹಾ ಹಿಮಾಲಯ ಅಂದರೆ ಗ್ರೇಟರ್ ಹಿಮಾಲಯ ಫಸ್ಟ್ ಇತ್ತಲ್ಲ, ಹಿಮಾದ್ರಿಯ ಉತ್ತರಕ್ಕಿರುವಂಥ ಮಡಿಕೆ ಪರ್ವತಗಳಿವು. ಹಿಮಾಲಯದ ಯಾವುದು? ಮಹಾ ಹಿಮಾಲಯದ ಉತ್ತರಕ್ಕಿರುವಂತಹ ಮಡಿಕೆ ಪರ್ವತಗಳು ಹಿಮಾಲಯದ ಪರ್ವತ, ಟ್ರಾನ್ಸ್ ಹಿಮಾಲಯನ್ಸ್ ಅಂತ ಕರಿತೀವಿ. ಈ ಶ್ರೇಣಿಗಳು ಇವು ಪಾಮೀರ್, ಜಮ್ಮು ಕಾಶ್ಮೀರದಲ್ಲಿರುವಂತಹ ಪಾಮೀರ್ ಗ್ರಂಥಿಯಿಂದ ಪ್ರಾರಂಭವಾಗಿ ಸಿಂಧೂ ನದಿಯ ಕಣಿವೆಯವರೆಗೂ ಇದು ಕಂಡುಬರುತ್ತೆ. ಇಲ್ಲಿ ಕಂಡುಬರುವಂತಹ ಅತಿ ಮುಖ್ಯ ಶ್ರೇಣಿಗಳು ಯಾವ್ಯಾವು, ಪರ್ವತ ಶ್ರೇಣಿಗಳು ಯಾವ್ಯಾವು ಅಂತಂತ ಹೇಳಿದ್ರೆ ಕಾರಾಕೋರಂ ಶ್ರೇಣಿ, ಜಾಸ್ಕರ್ ಶ್ರೇಣಿ, ಲಡಾಖ್ ಶ್ರೇಣಿ, ಅದೇ ರೀತಿ ಕೈಲಾಸ ಪರ್ವತ ಅನ್ನುವಂಥ ಶ್ರೇಣಿ. ಕೈಲಾಸ ಪರ್ವತ ಶ್ರೇಣಿಗಳಲ್ಲಿ ಇಲ್ಲಿ ಕಂಡುಬರುವಂಥ ಅತಿ ಮುಖ್ಯ ಶ್ರೇಣಿ ನೋಡ್ರಿ. ಪಿರ್ಪಂಜಾಲ್ ಶ್ರೇಣಿಯಲ್ಲಿ ಮಧ್ಯ ಹಿಮಾಲಯದಲ್ಲಿ ಪ್ರಮುಖವಾದ ಶಿಖರವಾಗಿದೆ. ಅದೇ ರೀತಿ ಶಿವಾಲಿಕ್ಕಲ್ಲಿ ಪಟ್ಕಾಯಿ ಬೊಮ್ಮ ಅನ್ನುವಂಥ ಶ್ರೇಣಿ. ಈ ಹಿಮಾಲಯದ ಹೆಚ್ಚು ಶ್ರೇಣಿಗಳಿಗೆ ಕಾರಾಕೋರಂ ಶ್ರೇಣಿ ಅಂತಂದೇಳಿ ಕರಿತೀವಿ. ಆ ಕಾರಾಕೋರಂ ಮತ್ತು ಜಾಸ್ಕರ್, ಲಡಾಖ್, ಕೈಲಾಸ ಪರ್ವತ ಅನ್ನುವಂಥ ಶ್ರೇಣಿಗಳು ಇಲ್ಲಿ ಅತಿ ಮುಖ್ಯ ಶ್ರೇಣಿಗಳಾಗಿವೆ.
ಕಾರಾಕೋರಂ ಶ್ರೇಣಿ. ಕಾರಾಕೋರಂ ಶ್ರೇಣಿಯನ್ನು ನಾವು ಬ್ಯಾಕ್ ಬೋನ್ ಆಫ್ ಏಷ್ಯಾ ಅಂದರೆ ಏಷ್ಯಾದ ಬೆನ್ನೆಲುಬು ಅಂತಂದೇಳಿ ಈ ಶ್ರೇಣಿಯನ್ನು ಕರಿತೀವಿ. ಅದೇ ರೀತಿ ಲಡಾಖ್ ಪ್ರಸ್ಥಭೂಮಿ. ಲಡಾಖ್ ಪ್ರಸ್ಥಭೂಮಿ ಅನ್ನುವಂಥದ್ದು ಕಾರಾಕೋರಂ ಸರಣಿಯ ಈಶಾನ್ಯ ಭಾಗದಲ್ಲಿ ಕಂಡುಬರುತ್ತೆ. ಇದು ಕಾರಾಕೋರಂ ಶ್ರೇಣಿಯೇ ಈಶಾನ್ಯ ಭಾಗದಲ್ಲಿ ಕಂಡುಬರುವಂಥ ಶ್ರೇಣಿ ಲಡಾಖ್ ಪ್ರಸ್ಥಭೂಮಿ. ಇದು ಭಾರತದ ಅತಿ ಎತ್ತರವಾದ ಪ್ರಸ್ಥಭೂಮಿಯಾಗಿದೆ. ಭಾರತದ ಅತಿ ಎತ್ತರವಾಗಿರುವಂಥ ಶ್ರೇಣಿಯಾಗಿದೆ. ಕೈಲಾಸ ಪರ್ವತ ಶ್ರೇಣಿ ಅಂತಂದು ಹೇಳ್ಬಿಟ್ಟು ಬರುತ್ತೆ. ಕೈಲಾಸ ಪರ್ವತ ಶ್ರೇಣಿ ಇದು ಎಲ್ಲಿ ಕಂಡು ಬರುತ್ತೆ? ಟಿಬೆಟ್ನಲ್ಲಿ ವ್ಯಾಪಿಸಿರುವಂಥ ಪರ್ವತ ಶ್ರೇಣಿಯನ್ನು ನಾವು ಕೈಲಾಸ ಪರ್ವತ ಶ್ರೇಣಿ ಅಂತಂದೇಳಿ ಕರಿತೀವಿ. ಇದು ಲಡಾಖ್ ಶ್ರೇಣಿಯ ಆಗ್ನೇಯ ಭಾಗದಲ್ಲಿ ಕಂಡುಬರುತ್ತೆ. ಇವತ್ತಿನ ತರಗತಿಯಲ್ಲಿ ಇಷ್ಟು. ಇದು ನಿಮಗೆ ಕ್ಲಾಸ್ ಇಷ್ಟ ಆಗಿದ್ರೆ please like button ಒತ್ತಿ and subscribe my channel. I hope ಯಾವುದೇ ಡೌಟ್ ಇಲ್ಲ ಅಂದ್ಕೊಳ್ತೀನಿ. ಅಕಸ್ಮಾತ್ ಯಾವುದೇ ಡೌಟ್ ಇದ್ದರೂ ನೀವು ನಿಮ್ಮ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಿಮ್ಮ ಡೌಟ್ ಕ್ಲಿಯರ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೇನೆ. ಎಂಟೈರ್ ಭಾರತದ ಪ್ರಾಕೃತಿಕ ಲಕ್ಷಣವನ್ನು ಈ ರೀತಿಯ ನೋಟ್ಸ್ ಇದ್ದನ್ನು ಸ್ಟಡಿ ಮಾಡ್ತಾ ಹೋಗೋಣ. ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪ್ರೆಸ್ the like button, ನಿಮ್ಮ ಫ್ರೆಂಡ್ಸ್ಗೂ ಈ ಶೇರ್ ಮಾಡಿ. That's it guys, thank you.